ಮಾತ್ರೆಗಳ ನಮಸ್ಕಾರ. ಕಟೀಲು ಶ್ರೀ ದುರ್ಗಾ ಪರಮೇಶ್ವರಿ ಪ್ರಸಾದಿತ ದಶಾವತಾರ ಯಕ್ಷಗಾನ ಮಂಡಳಿ ಮಕ್ಕಳನ್ನ ಏಳನೇ ಮೇಳದ ಈ ಒಂಜಿ ಸಂಭ್ರಮ ಸಡಗರಡು ಮಾತೆಲ್ಲ ನಮ್ಮಲ್ಲ ಆ ಲಕ್ಷೋಪಲಕ್ಷ ಜನ ಸೇರಿನಂಚಿನ ಕ್ಷೇತ್ರವಾಯಿನಂಚಿನ ಪುಣ್ಯಕ್ಷೇತ್ರ, ಪಾವನ ಕ್ಷೇತ್ರ ಕಟೀಲಪ್ಪನ ಸನ್ನಿಧಿ, ಕಟೀಲು ಶ್ರೀ ದುರ್ಗಾ ಪರಮೇಶ್ವರಿ ಸನ್ನಿಧಾನ. ಅವೇತೋ ಕಲಾವಿದರಿಗೆ ಆಸರಾಪಿನೊಟ್ಟಿಗೆ ಈ ವರ್ಷ ಏಳನೇ ಮೇಳ ಪ್ರಾರಂಭ ಆತಂಡು. ಈ ಮೇಳದ ವೈಶಿಷ್ಟ್ಯ ನಂಗೆ ಮಾತೆಲ್ಲ ಗೊತ್ತುಂಡು. ಹಿರಿಯಕಲ್ಲ ಕಾಲೋಡ್ದಿಂಚಲ ಒಂದೆಟ್ಟೊಂಜಿ ಕಳೆ ಉಂಡು. ಒವ್ವೇ ರೀತಿಯ ಆರೋಗ್ಯಡು ತೊಂದರಾಪಿನ ಪೊರ್ತುಡು, ಒವ್ವೇ ಇಲ್ಲಡ್ ಸಮಸ್ಯೆ ಬರ್ಪಿನಂಚಿನ ಪೊರ್ತುಡು ಕಟೀಲ್ದಪ್ಪೆ ಉಲ್ಲಾಲ್ದಿಗೆ ಗೆಜ್ಜೆ ಸೇವೆ ಮಲ್ತಂದ ಆ ಪ್ರಕಾರವಾದ ಅಪ್ಪೆ ಸರ್ವ ಕಷ್ಟಗಳನ್ನ ದೂರ ಮಲ್ಪೋಲು ಪನ್ಪಿನಂಚಿನ ನಂಬಿಕೆ. ಅಂಚಾದ ಈ ವರ್ಷ ಏಳನೇ ವರ್ಷ ಏಳನೇ ಮೇಳದ ಈ ಒಂಜಿ ಪ್ರಾರಂಭ ಐದು ಶುಭವಾಡು. ಅವೇತೋ ಕಲಾವಿದರಿಗೆ ಆಸರಾಪಿನಂಚಿನ ಪೊರ್ತು ಆ ಮೇಳದ ಬಗ್ಗೆ ಪನ್ಪುನ ಆಂಡಲ ಮೇಳೋಡು ಅಕಲ್ನ ಶಿಸ್ತುಂಡು, ಐತ ಮೊಕ್ತೇಸ್ತರಪ್ಪು, ಐತ ಮೇಳದ ಯಜಮಾನರಪ್ಪು, ಐಕ್ ತಕ್ಕಂತೆ ಕಲಾವಿದರು ಆ ಒಂಜಿ ಒವ್ವೇ ರೀತಿಯ ಮೇಳಗು ಧಕ್ಕೆ ಬರಂದ ಲೆಕ್ಕ ಪೊರ್ಲುಡು ಆ ಒಂಜಿ ಮೇಳನು ನಾಲ್ಕು ಕಡೆಟ್ಲ ನಡಪಾದ ಪೋಪಿನಂಚಿನ ವ್ಯವಸ್ಥೆ ಆ ಪೊರ್ತುಡು ಅವೇತೋ ಕಲಾವಿದರ್ನ ಜೀವನ ಬೊಲ್ಪಾಪಿನಂಚಿನ ಈ ಮೇಳ ಕಟೀಲ್ ದಪ್ಪೆನ ಸನ್ನಿಧಾನಡು ಉಪ್ಪುನಂಚಿನ ಸುರುಕೆ ದಶಾವತಾರ ಪನ್ಪಿನ ಪುದರುಂಡು. ದಶ ಮೇಳ ಆವಡು ಪನ್ಪಿನಂಚಿನ ಹಾರೈಕೆದೊಟ್ಟಿಗೆ ಈ ಒಂಜಿ ಹೊಸ ಮೇಳ ಮಲ್ಪರೆ ದುಂಬೈದಿನಂಚಿನ ಕಟೀಲ್ ದೇವಸ್ಥಾನದ ಆಡಳಿತ ಮಂಡಳಿಗೆ ಅಂಚಿನ ಸರ್ವ ಅರ್ಚಕ ವೃಂದದಕ್ಲೆಗ್ ನಮ್ಮ ಕಿನ್ನಿಗೋಳಿ ಪ್ರಕಾಶ್ ಕಿನ್ನಿಗೋಳಿ ಮಲ್ಪುನ ನಮಸ್ಕಾರದೊಟ್ಟಿಗೆ ಅಕ್ಲೆಗೆ ಅಭಿನಂದನೆ ಸಲ್ಲಿಸ.